ಒಂದಿನ ಆ ಕಾಡಿನ ರಾಜ ಆದ ಗಿಳಿ ಎಲ್ಲ ಪಕ್ಷಿಗಳಿಗೆ ಟ್ರೀಟ್ ಇಡುತ್ತೆ. ಅಲ್ಲಿಗೆ ಎಲ್ಲ ಪಕ್ಷಿಗಳು ಅವರ ಮಕ್ಕಳ ಜೊತೆ ಬರ್ತವೆ.
ಅರೇ, ಈ ಕಪ್ಪು ಹಂಸದ ಅಪ್ಪ ಅಮ್ಮನ ಮೇಲೆ ನೋಡಿ, ಒಂದು ಬೆಳ್ಳಗಿದೆ ಮತ್ತೆ ಹನ್ನೊಂದು ಎಷ್ಟು ಕಪ್ಪಾಗಿದೆ, ನೋಡೋಕೆ ಆಗಲ್ಲ.
ಆಗ ಆ ಗಿಣಿರಾಜ ಅಲ್ಲಿಗೆ ಬಂದು ಕಪ್ಪು ಹಂಸವನ್ನ ನೋಡಿ,
ಇದು ಎಷ್ಟು ಕಪ್ಪಾಗಿದೆ! ಇದಂತೂ ನಿಮ್ಮ ಹಂಸ ಜಾತಿಗೆ ಕಳಂಕ ಆಗಿರ್ಬೇಕು. ಇಷ್ಟರ ತನಕ ನಾನು ಕಪ್ಪು ಹಂಸನ ನೋಡಿದ್ದೇ ಇಲ್ಲ.
ಹಾ ರಾಜ, ನಮ್ಮ ಪ್ರಜಾತಿ ಎಲ್ರೂ ಸುಂದರವಾಗಿದ್ದಾರೆ, ಎಲ್ರಿಗೂ ಇಷ್ಟ ಆಗುತ್ತೆ.
ಪಾಪ ಅದು ಎಲ್ಲರ ಮಾತು ಕೇಳಿ ತುಂಬಾನೇ ಬೇಜಾರಾಗುತ್ತೆ.
ನಾನು ಕಪ್ಪು ಹಂಸ ಆದ್ರೆ ಏನಾಯ್ತು? ಅದು ಏನು, ಎಲ್ಲ ಪಕ್ಷಿನೂ ಒಂದೇ ರೀತಿ ಇರಬೇಕಾ? ನನ್ನ ದೃಷ್ಟಿಲಿ ನಾನು ತುಂಬ ಚೆನ್ನಾಗಿದ್ದೀನಿ.
ಏ ಹುಡುಗ, ಜಾಸ್ತಿ ಮಾತಾಡಬೇಡ. ಒಂದಂತೂ ನೀನ್ ಕಪ್ಪು, ಅದ್ರ ಮೇಲೆ ಮಾತಾಡಕ್ ಮರ್ಯಾದೆನೂ ಇಲ್ಲ. ನಿಂಗಿಲ್ ಮಾತಾಡಕ್ ಹಕ್ಕು ಇಲ್ಲ, ಗೊತ್ತಾಯ್ತಾ?
ಕ್ಷಮಿಸ್ಬಿಡಿ ಮಹಾರಾಜ, ಈ ಹಂಸ ಅಂತೂ ನಮ್ಮ ಮರ್ಯಾದೆನ ತೆಗ್ದಾಕಾಗಿದೆ. ನಾ ಬರ್ತೀನಿ.